ಈ ಒಂದು ಆವಲಗುರ್ಕಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ ನನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೀನಿ. ಏನು ಈ ಒಂದು ಸಂಘ ನಮ್ಮ ಒಂದು 14ರಿಂದ 15 ಹಳ್ಳಿ ವ್ಯಾಪ್ತಿಗೆ ಬರ್ತದೆ. ಇಲ್ಲಿ ಕಾಂಗ್ರೆಸ್ ಮತ್ತು BJP ಅವರು ಹೊಂದಾಣಿಕೆ ಮಾಡಿಕೊಂಡು ಇವತ್ತು BJP ಅವರು 7 ಸ್ಥಾನಗಳನ್ನು ಇಟ್ಕೊಂಡಿದ್ದಾರೆ. ಮತ್ತು ನಾವು 4 ಸ್ಥಾನಗಳನ್ನು ಕಾಂಗ್ರೆಸ್ನವರು ತಗೊಂಡಿದ್ದೀವಿ. ನಾವು ಈಗ ಅವರು ಹೊಂದಾಣಿಕೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮೆಲ್ಲರ ಮುಖಂಡರ ಸಲಹೆ ಮೇರೆಗೆ ಮತ್ತು ನಮ್ಮ ಹೆಮ್ಮೆಯ ನಾಯಕರು, ಜನಪ್ರಿಯ ಶಾಸಕರು ಆದಂಥ ಪ್ರದೀಪ್ ಈಶ್ವರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಈ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ಈ ಸಂಘದಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕರ್ತವ್ಯವನ್ನು ಹಿರಿಯ ನಾಯಕರ ಮಾರ್ಗದರ್ಶಕನಂತೆ ಮತ್ತು ನಮ್ಮ ಶಾಸಕರ ಸಲಹೆ ಮೇರೆಗೆ ಈ ಒಂದು ಸಂಘದ ಹಿತದೃಷ್ಟಿಯಿಂದ ಅವರು ನಮ್ಮ ಸರ್ಕಾರದ ಕಡೆಯಿಂದ ಏನು ಈ ಒಂದು ಸಂಘಕ್ಕೆ ಅನುದಾನ ಬರ್ತದೆ, ರೈತರಿಗೆ ಯಾವ್ಯಾವ ರೀತಿ ಸಹಾಯ ಮಾಡೋದಕ್ಕೆ ಅವಕಾಶ ಇದೆಯೋ ಅವೆಲ್ಲವನ್ನು ಸಹ ನಾನು ಈ ಒಂದು ಸಂಘದ ಉಪಾಧ್ಯಕ್ಷನಾಗಿ ರೈತರ ಅಭಿವೃದ್ಧಿಗೆ ನಾನು ಶ್ರಮಿಸಲಿಕ್ಕೆ ಕೆಲಸ ಮಾಡೋಣಾಗಿದೆ.
ಪ್ರಮುಖ ಅಜೆಂಡಾ ಏನು?
ಪ್ರಮುಖ ಅಜೆಂಡಾ ಈ ಒಂದು ಸಂಘಕ್ಕೆ ಕಟ್ಟಡ ಇಲ್ಲ, ಹಳೆ ಕಟ್ಟಡ ಇದೆ, ಅದು ಶಿಥಿಲ ವ್ಯವಸ್ಥೆಯಲ್ಲಿದೆ. ಮತ್ತು ಈ ಸಂಘದಲ್ಲಿ ಈಗಾಗಲೇ ಸುಮಾರು 1-1.25 ಕೋಟಿಯಷ್ಟು ಅನುದಾನ ಇದೆ. ಅದರ ಜೊತೆಗೆ ನಮ್ಮದು ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇರೋದ್ರಿಂದ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸರ್ ಇರೋದ್ರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರೊಂದಿಗೆ ನಾವು ಬೇಡಿಕೆಯನ್ನಿಟ್ಟು ಈ ಒಂದು ಸಂಘಕ್ಕೆ ಸರ್ಕಾರದಿಂದ ಅನುದಾನವನ್ನು ಇದರ ಜೊತೆಗೆ ತಂದು ಅತ್ಯುತ್ತಮವಾದಂಥ ಒಂದು ಕಟ್ಟಡವನ್ನು ಕಟ್ತೀವಿ. ಈ ಸಂಘಕ್ಕೆ ಆದಾಯ ಬರೋ ರೀತಿಯಲ್ಲಿ ಈ ಕಟ್ಟಡವನ್ನು ಅಭಿವೃದ್ಧಿಪಡಿಸ್ತೀವಿ. ರೈತರಿಗೆ ಮುಂದಿನ ದಿನಗಳಲ್ಲಿ ಇವಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 1ನೇ ಸ್ಥಾನದಲ್ಲಿದೆ, ಇನ್ನೂ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ನಮ್ಮ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ
ಆಲ್ರೆಡಿ ಕಂಪೌಂಡ್.
ಹಾಗೆ ನಾನು ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ನಾನು ನಿರ್ದೇಶಕರಾಗಿ ಆಗ್ಬೇಕಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿರ್ಲಿಲ್ಲ. ಇದಕ್ಕೆ ಪ್ರೇರಣೆ ನಮ್ಮ ಜಯರಾಮ್ ರೆಡ್ಡಿ ಅವರು. ಜಯರಾಮ್ ರೆಡ್ಡಿ ಅವರು ಇವತ್ತಿಲ್ಲ, ನಾವೊಂದು ಈ ಪಂಚಾಯತಿ ಬಿಲ್ಡಿಂಗ್ ಯಾವ ಥರ ಕಟ್ಟಿದಿರೋ ವ್ಯವಸಾಯ ಸೇವಾ ಸಹಕಾರ ಸಂಘದ ಬಿಲ್ಡಿಂಗ್ ಕಟ್ಟಬೇಕು, ಒಂದು ಒಳ್ಳೆ ಆಡಳಿತ ಮಂಡಳಿ ನಾನು ಈ ಸಲ ನಾವು ಮಾಡಿ ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಅವ್ರು ಪ್ರಸ್ತಾಪ ಮಾಡಿದ್ರು. ಆಯ್ತಣ್ಣ, ಇದು ಒಳ್ಳೆ ಕೆಲಸ, ಎಲ್ಲ ರೈತರಿಗೆ ಸಂಬಂಧಪಟ್ಟಿರೋಂಥದ್ದು ಒಂದು ವ್ಯವಸಾಯದ ಸಂಘ ಇದು, ಇದನ್ನು ಅಭಿವೃದ್ಧಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ನಮ್ಮನ್ನು ಸಹ ಅವರು ಇವತ್ತು ನಿಲ್ಲಿಸಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ರು ಸಹ ಅವ್ರು ನಮಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ಸಹ ಜಯರಾಮ್ ರೆಡ್ಡಿ ಅವರು ಕೊಟ್ಟಿದ್ದಾರೆ. ಮತ್ತು ಇವತ್ತು ಉಪಾಧ್ಯಕ್ಷರಾಗಲಿಕ್ಕೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹ ಜಯರಾಮಣ್ಣವರು ಸಹ ಕಾರಣೀಭೂತರಾಗಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಮತ್ತು ಈಗ ನೀವೇನು ಸಹಕಾರ ಸಂಘಕ್ಕೆ ಯಾವ ರೀತಿ ನೀವು ಒಂದು ಸಹಕಾರ ನೀಡ್ತೀರಾ ಅಂತ ಹೇಳ್ತೀರಲ್ಲ, ಈಗ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದೆ, ನಮ್ಮ ಶಾಸಕರು ಇದ್ದಾರೆ, ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಪ್ರದೀಪ್ ಈಶ್ವರ್ ಸರ್ ಇದ್ದಾರೆ. ಈಗ ಒಂದು ಸಂಘದ ಕಟ್ಟಡಕ್ಕೆ ನಾವು ಏನು ಅವರಿಂದ ಸಹಕಾರ ಸಿಗ್ತದೋ, ಅನುದಾನ ಸಿಗ್ತದೋ ಅದನ್ನು ತಗೊಂಡು ಈ ರೈತರ ಒಂದು ಶ್ರೇಯಾಭಿವೃದ್ಧಿಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಹೇಳ್ತೀನಿ.
ಈ ಒಂದು ಆವಲಗುರ್ಕಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೀನಿ. ಏನು ಈ ಒಂದು ಸಂಘ ನಮ್ಮ ಒಂದು 14ರಿಂದ 15 ಹಳ್ಳಿ ವ್ಯಾಪ್ತಿಗೆ ಬರ್ತದೆ. ಇಲ್ಲಿ ಕಾಂಗ್ರೆಸ್ ಮತ್ತು BJP ಅವರು ಹೊಂದಾಣಿಕೆ ಮಾಡಿಕೊಂಡು ಇವತ್ತು BJP ಅವರು 7 ಸ್ಥಾನಗಳನ್ನು ಇಟ್ಕೊಂಡಿದ್ದಾರೆ ಮತ್ತು ನಾವು 4 ಸ್ಥಾನಗಳನ್ನು ಕಾಂಗ್ರೆಸ್ನವರು ತಗೊಂಡಿದ್ದೀವಿ. ನಾವು ಈಗ ಅವರು ಹೊಂದಾಣಿಕೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮೆಲ್ಲರ ಮುಖಂಡರ ಸಲಹೆ ಮೇರೆಗೆ ಮತ್ತು ನಮ್ಮ ಹೆಮ್ಮೆಯ ನಾಯಕರು, ಜನಪ್ರಿಯ ಶಾಸಕರು ಆದಂಥ ಪ್ರದೀಪ್ ಈಶ್ವರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಈ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ಈ ಸಂಘದಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕರ್ತವ್ಯವನ್ನು ಹಿರಿಯ ನಾಯಕರ ಮಾರ್ಗದರ್ಶಕನಂತೆ ಮತ್ತು ನಮ್ಮ ಶಾಸಕರ ಸಲಹೆ ಮೇರೆಗೆ ಈ ಒಂದು ಸಂಘದ ಹಿತದೃಷ್ಟಿಯಿಂದ ಅವರು ನಮ್ಮ ಸರ್ಕಾರದ ಕಡೆಯಿಂದ ಏನು ಈ ಒಂದು ಸಂಘಕ್ಕೆ ಅನುದಾನ ಬರ್ತದೆ, ರೈತರಿಗೆ ಯಾವ್ಯಾವ ರೀತಿ ಸಹಾಯ ಮಾಡೋದಕ್ಕೆ ಅವಕಾಶ ಇದೆಯೋ ಅವೆಲ್ಲವನ್ನು ಸಹ ನಾನು ಈ ಒಂದು ಸಂಘದ ಉಪಾಧ್ಯಕ್ಷನಾಗಿ ರೈತರ ಅಭಿವೃದ್ಧಿಗೆ ನಾನು ಶ್ರಮಿಸಲಿಕ್ಕೆ ಕೆಲಸ ಮಾಡೋಣಾಗಿದೆ.
ಪ್ರಮುಖ ಅಜೆಂಡಾ ಏನು?
ಬಿಲ್ಡಿಂಗ್ ಪ್ರಮುಖ ಅಜೆಂಡಾ ಈ ಒಂದು ಸಂಘಕ್ಕೆ ಕಟ್ಟಡ ಇಲ್ಲ, ಹಳೆ ಕಟ್ಟಡ ಇದೆ, ಅದು ಶಿಥಿಲ ವ್ಯವಸ್ಥೆಯಲ್ಲಿದೆ. ಮತ್ತು ಈ ಸಂಘದಲ್ಲಿ ಈಗಾಗಲೇ ಸುಮಾರು 1-1.25 ಕೋಟಿಯಷ್ಟು ಅನುದಾನ ಇದೆ. ಅದರ ಜೊತೆಗೆ ನಮ್ಮದು ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇರೋದ್ರಿಂದ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸರ್ ಇರೋದ್ರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರೊಂದಿಗೆ ನಾವು ಬೇಡಿಕೆಯನ್ನಿಟ್ಟು ಈ ಒಂದು ಸಂಘಕ್ಕೆ ಸರ್ಕಾರದಿಂದ ಅನುದಾನವನ್ನು ಇದರ ಜೊತೆಗೆ ತಂದು ಅತ್ಯುತ್ತಮವಾದಂಥ ಒಂದು ಕಟ್ಟಡವನ್ನು ಕಟ್ತೀವಿ. ಈ ಸಂಘಕ್ಕೆ ಆದಾಯ ಬರೋ ರೀತಿಯಲ್ಲಿ ಈ ಕಟ್ಟಡವನ್ನು ಅಭಿವೃದ್ಧಿಪಡಿಸ್ತೀವಿ. ರೈತರಿಗೆ ಮುಂದಿನ ದಿನಗಳಲ್ಲಿ ಇವಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 1ನೇ ಸ್ಥಾನದಲ್ಲಿದೆ, ಇನ್ನೂ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ನಮ್ಮ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ
ಆಲ್ರೆಡಿ ಕಾಂಪೌಂಡ್.